ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ ನಮಸ್ಕಾರ. ಇವತ್ತಿನ ಒಂದು ಟಾಪಿಕ್ ತುಂಬಾ ಇಂಪಾರ್ಟೆಂಟ್ ಆದ ಟಾಪಿಕ್ ವಿದ್ಯಾರ್ಥಿಗಳೇ. PSI ಇಂದ DC ವರೆಗೆ ಕೂಡ ಸಾಕಷ್ಟು ಬಾರಿ ಈ ಒಂದು ಪುರಾಣಗಳ ಮೇಲೆ ಕ್ವಶನ್ ಆಗಿದೆ ವಿದ್ಯಾರ್ಥಿ. ಒಟ್ಟು ಪುರಾಣಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 18. ಡೈರೆಕ್ಟ್ ಪೊಲೀಸ್ ಕಾನ್ಸ್ಟೇಬಲ್ ಅಲ್ಲಿ ಒಟ್ಟು ಪುರಾಣಗಳ ಸಂಖ್ಯೆ ಎಷ್ಟಪ್ಪ ಅಂತ ಹೇಳಿದ್ದಾರೆ ವಿದ್ಯಾರ್ಥಿಗಳು. ದಯವಿಟ್ಟು ನೀವು ಕೂಡ ಚೆನ್ನಾಗಿ ನೋಟ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಪ್ರತಿಯೊಂದು ಎಕ್ಸಾಮ್ ಅಲ್ಲಿ ಪದೇ ಪದೇ ರಿಪೀಟ್ ಆಗುತ್ತಿರೋ ಒಂದು ಕ್ವಶನ್ಸ್ ಮಾತ್ರ ನಾವೊಂದು GK 360 angle ಅಲ್ಲಿ ಮಾತ್ರ ವಿಸ್ತರಣೆ ಮಾಡುತ್ತಿದ್ದೇನೆ ವಿದ್ಯಾರ್ಥಿಗಳು. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ GK 360 9ನೇ ಕ್ಲಾಸ್ ವಿದ್ಯಾರ್ಥಿಗಳೇ, ಒಟ್ಟು ಪುರಾಣಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 18. ಒಟ್ಟು ಪುರಾಣಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 18. ಈ ಪುರಾಣಗಳು ಯಾಕೆ ಬೇಕಪ್ಪ ಅಂದ್ರೆ ನಮ್ಮ ಒಂದು ಹಿಂದಿನ ಇತಿಹಾಸವನ್ನು ತಿಳಿಯಲು ಈ ಪುರಾಣಗಳ ಅವಶ್ಯಕತೆ ಬೇಕಾಗಿದೆ ವಿದ್ಯಾರ್ಥಿಗಳು. ಅದೇ ರೀತಿ ನಮ್ಮ ಒಂದು ಹಿಂದಿನ ಇತಿಹಾಸವನ್ನು ಈ ವಿದ್ಯಾರ್ಥಿಗಳು ಎಷ್ಟರ ಮಟ್ಟಿಗೆ ಆಲಿಸಿದ್ದಾರೆ ಅಥವಾ ತಿಳಿದುಕೊಂಡಿದ್ದಾರೆ ಎಂಬುದನ್ನು ಈ ಒಂದು ಕಾಂಪಿಟೇಟಿವ್ ಜಗತ್ತಿನಲ್ಲಿ ಪುರಾಣಗಳ ಬಗ್ಗೆ ಕ್ವಶನ್ ಕೇಳುತ್ತಾರೆ ವಿದ್ಯಾರ್ಥಿ. ಆದ್ದರಿಂದ ಪ್ರತಿಯೊಂದು ಪುರಾಣ ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಈ ಒಂದು ಮಾಡರ್ನ್ ಯುಗದಲ್ಲಿ ಕೂಡ ಹಿಂದಿನ ಇತಿಹಾಸ ಕೇಳುತ್ತಿದ್ದಾರೆ ವಿದ್ಯಾರ್ಥಿಗಳು. ಆದ್ರೆ ನಮ್ಮ ಒಂದು ಪ್ರಾಚೀನ ಇತಿಹಾಸ ಕೂಡ ನಮಗೆ ಗೊತ್ತಿರಬೇಕೆಂದು ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ನಮಗೆ ಪುನರುತ್ಥಾನವಾಗಿ ಮಾಡುತ್ತಿದ್ದಾರೆ ವಿದ್ಯಾರ್ಥಿಗಳೇ. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ಒಟ್ಟು ಪುರಾಣಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 18. ಒಟ್ಟು ಪುರಾಣಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 18. ಇದು ಪೊಲೀಸ್ ಕಾನ್ಸ್ಟೇಬಲ್ ಅಲ್ಲಿ PC ಅಲ್ಲಿ 2012 ಮತ್ತು 2008ರಲ್ಲಿ ಕೇಳಿದ್ದಾರೆ ವಿದ್ಯಾರ್ಥಿಗಳು. ಎರಡು ಬಾರಿ ಕ್ವಶನ್ ಕೇಳಿದ ಒಂದು ಒಟ್ಟು ಪುರಾಣಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 18. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಪುರಾಣಗಳನ್ನು ಬರೆದ ಒಂದು ವ್ಯಕ್ತಿ ಯಾರಪ್ಪ ಅಂದ್ರೆ ವೇದವ್ಯಾಸ. ವೇದವ್ಯಾಸ. ಅದೇ ರೀತಿ ವೇದವ್ಯಾಸ ಮಹಾಭಾರತವನ್ನು ಕೂಡ ಬರೆದಿದ್ದಾನೆ. ಮಹಾಭಾರತವನ್ನು ಕೂಡ ಬರೆದಿದ್ದಾನೆ. ಮಹಾಭಾರತವನ್ನು ಕೂಡ ಬರೆದ ವ್ಯಕ್ತಿ ಯಾರಪ್ಪ ಅಂದ್ರೆ ವೇದವ್ಯಾಸ. ಅದೇ ರೀತಿ ಪುರಾಣಗಳನ್ನು ರಚಿಸಿದ ವ್ಯಕ್ತಿ ಯಾರಪ್ಪ ಅಂದ್ರೆ ಈ ಒಂದು ವೇದವ್ಯಾಸರು. ಸಾಕಷ್ಟು ಬಾರಿ ಕೂಡ ಮಹಾಭಾರತವನ್ನು ಬರೆದ ವ್ಯಕ್ತಿ ಕೂಡ ಹೇಳಿದ್ದಾರೆ ವಿದ್ಯಾರ್ಥಿಗಳು ಯಾರಪ್ಪ ಅಂದ್ರೆ ವೇದವ್ಯಾಸರು. ಅದೇ ರೀತಿ ಪುರಾಣಗಳನ್ನು ಕೂಡ ಬರೆದ ವ್ಯಕ್ತಿ ಯಾರಪ್ಪ ಅಂದ್ರೆ ವೇದವ್ಯಾಸರು. ಒಟ್ಟು ಪುರಾಣಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 18. ಅದೇ ರೀತಿ ವಿದ್ಯಾರ್ಥಿಗಳೇ, ಅತ್ಯಂತ ಪ್ರಾಚೀನವಾದ ಪುರಾಣ ಕೂಡ ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ. ಯಾವುದಪ್ಪ ಅಂದ್ರೆ ವಾಯು ಪುರಾಣ. ಈ ವಾಯು ಪುರಾಣ ಅತ್ಯಂತ ಪ್ರಾಚೀನವಾದ ಪುರಾಣವಾಗಿದೆ. ಅತಿ ಪ್ರಾಚೀನವಾದ ಪುರಾಣವಾಗಿದೆ. ಅತಿ ಪ್ರಾಚೀನ ಪುರಾಣವಾಗಿದೆ. ಪ್ರಾಚೀನ ಪುರಾಣವಾಗಿದೆ. ಇದು ಕೂಡ ಪೊಲೀಸ್ ಕಾನ್ಸ್ಟೇಬಲ್ ಅಲ್ಲಿ ಮತ್ತು KPSC exam ಅಲ್ಲಿ ಕೇಳಲಾಗಿದೆ. ಅತಿ ಪ್ರಾಚೀನವಾದ ಪುರಾಣ ಯಾವ್ದಪ್ಪ ಅಂದ್ರೆ ವಾಯು ಪುರಾಣ. ಅತ್ಯಂತ ಪ್ರಾಚೀನ ಪುರಾಣ ಯಾವ್ದಪ್ಪ ಅಂದ್ರೆ ವಾಯು ಪುರಾಣ. ಅದೇ ರೀತಿ ಪುರಾಣಗಳು ಒಂದೊಂದು ಪುರಾಣ ಒಂದೊಂದು ಬಗ್ಗೆ ತಿಳಿಸುತ್ತದೆ. ವಿಷ್ಣುವಿನ ಬಗ್ಗೆ ಕೂಡ ತಿಳಿಸುತ್ತದೆ. ಅದೇ ರೀತಿ ಶಿವನ ಒಂದು ಮಗನಾದ ಸ್ಕಂದವರ್ಮನ ಬಗ್ಗೆ ಕೂಡ ತಿಳಿಸುತ್ತೆ ವಿದ್ಯಾರ್ಥಿ. ಅದೇ ರೀತಿ ಅನೇಕ ಕ್ವಶನ್ಸ್ ಕೂಡ ಬಂದಿವೆ, ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ ಅಗ್ನಿಪುರಾಣ. ಅಗ್ನಿಪುರಾಣ ವಾಸ್ತುಶಾಸ್ತ್ರದ ಬಗ್ಗೆ ತಿಳಿಸುತ್ತದೆ. ಅಗ್ನಿಪುರಾಣ ವಾಸ್ತುಶಾಸ್ತ್ರದ ಬಗ್ಗೆ ತಿಳಿಸುತ್ತದೆ. ಇದು ಕೂಡ ಪ್ರಶ್ನೆಯಾಗಿದೆ ವಿದ್ಯಾರ್ಥಿಗಳೇ. ಪ್ರತಿಯೊಂದು ಪಾಯಿಂಟ್ ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳ. ಅಗ್ನಿಪುರಾಣ ಯಾವುದರ ಬಗ್ಗೆ ತಿಳಿಸುತ್ತೆ ಬಂದ್ರೆ ವಾಸ್ತುಶಾಸ್ತ್ರದ ಬಗ್ಗೆ ತಿಳಿಸುತ್ತದೆ. ಅದೇ ರೀತಿ ಭಗವತ ಪುರಾಣ ವಿಷ್ಣುವಿನ 10 ಅವತಾರಗಳ ಬಗ್ಗೆ ತಿಳಿಸುತ್ತದೆ. ವಿಷ್ಣುವಿನ 10 ಅವತಾರಗಳ ಬಗ್ಗೆ ತಿಳಿಸುವ ಪುರಾಣ ಯಾವ್ದಪ್ಪ ಅಂದ್ರೆ ಭಗವತ ಪುರಾಣ. ಭಗವತ ಪುರಾಣ ವಿಷ್ಣುವಿನ 10 ಅವತಾರಗಳ ಬಗ್ಗೆ ತಿಳಿಸುತ್ತದೆ. 10 ಅವತಾರಗಳ ಬಗ್ಗೆ ತಿಳಿಸುವ ಪುರಾಣ ಯಾವ್ದಪ್ಪ ಅಂದ್ರೆ ಭಗವತ ಪುರಾಣ. 10 ಅವತಾರಗಳ ಬಗ್ಗೆ ತಿಳಿಸುವ ಪುರಾಣ ಯಾವ್ದಪ್ಪ ಅಂದ್ರೆ ಭಗವತ ಪುರಾಣ. ಅದೇ ರೀತಿ ವಿದ್ಯಾರ್ಥಿಗಳೇ, ಬ್ರಹ್ಮಾಂಡ ಪುರಾಣ ಕೂಡ ಎಕ್ಸಾಮ್ ಅಲ್ಲಿ ಕೇಳುತ್ತಾರೆ. ಲಲಿತಾ ಸಹಸ್ರನಾಮದ ಬಗ್ಗೆ, ಲಲಿತಾ ಸಹಸ್ರನಾಮದ ಬಗ್ಗೆ ತಿಳಿಸುವ ಪುರಾಣ ಯಾವ್ದಪ್ಪ ಅಂದ್ರೆ ಈ ಒಂದು ಬ್ರಹ್ಮಾಂಡ ಪುರಾಣ. ಲಲಿತಾ ಸಹಸ್ರನಾಮದ ಬಗ್ಗೆ ತಿಳಿಸುವ ಪುರಾಣ ಯಾವ್ದಪ್ಪ ಅಂದ್ರೆ ಬ್ರಹ್ಮಾಂಡ ಪುರಾಣ. ಅದೇ ರೀತಿ ವಿದ್ಯಾರ್ಥಿಗಳೇ, ಕೂರ್ಮ ಪುರಾಣ ಕೂಡ ವಿಷ್ಣುವಿನ ಕೂರ್ಮ ಅವತಾರದ ಬಗ್ಗೆ ತಿಳಿಸುತ್ತದೆ. ವಿಷ್ಣುವಿನ ಕೂರ್ಮ ಅವತಾರದ ಬಗ್ಗೆ ತಿಳಿಸುತ್ತದೆ. ಇಲ್ಲಿ ಆದ ನೋಡ್ರಿ, ಕೂರ್ಮ ಪುರಾಣ ವಿಷ್ಣುವಿನ ಕೂರ್ಮ ಅವತಾರದ ಬಗ್ಗೆ ತಿಳಿಸುತ್ತದೆ. ಅದೇ ರೀತಿ ವಿದ್ಯಾರ್ಥಿ, ಮತ್ಸ್ಯ ಪುರಾಣದ ಬಗ್ಗೆ ಒಂದು ಸಲ ಕ್ವಶನ್ ಆಗಿದೆ ವಿದ್ಯಾರ್ಥಿ, SDA exam ಅಲ್ಲಿ ಕೇಳಲಾಗಿದೆ. ಮತ್ಸ್ಯ ಪುರಾಣ ವಿಷ್ಣುವಿನ ಮತ್ಸ್ಯ ಅವತಾರದ ಬಗ್ಗೆ ತಿಳಿಸುತ್ತಾರೆ. ಮತ್ಸ್ಯ ಅಂದ್ರೆ ಮೀನು ಎಂದು ಅರ್ಥ.
ಮೀನು, ಫಿಶ್, ಫಿಶ್ ಎಂದರ್ಥ. ಮತ್ಸ್ಯ ಅಂದ್ರೆ ಮೀನು. ಅದೇ ರೀತಿ ಮತ್ಸ್ಯ ಪುರಾಣ ವಿಷ್ಣುವಿನ ಮತ್ಸ್ಯ ಅವತಾರದ ಬಗ್ಗೆ ತಿಳಿಸುತ್ತದೆ. ಅದೇ ರೀತಿ ಸ್ಕಂದ ಪುರಾಣ ಶಿವನ ಮಗ ಸ್ಕಂದ ಅಥವಾ ಕಾರ್ತಿಕೇಯನ ಬಗ್ಗೆ ತಿಳಿಸುತ್ತದೆ. ಇದೇ ತರ PC ಇಂದ DC ವರೆಗೆ ಕೂಡ ಪುರಾಣಗಳ ಮೇಲೆ ಇವೆಲ್ಲ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಒಂದು ವೇಳೆ ಮುಂದೆ ಬರುವ ಎಕ್ಸಾಮ್ ಅಲ್ಲಿ ಪುರಾಣಗಳ ಬಗ್ಗೆ ಕೇಳಿದಾಗ ಇದರಲ್ಲಿ ಯಾವುದೇ ಒಂದು ಕ್ವಶನ್ ಬರ್ಬೋದು ವಿದ್ಯಾರ್ಥಿಗಳು. ಪ್ರತಿಯೊಂದು ಪಾಯಿಂಟ್ ಕೂಡ ತುಂಬಾ ಇಂಪಾರ್ಟೆಂಟ್. ಆದ್ರಿಂದ ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ಪುರಾಣಗಳು ಎಷ್ಟಪ್ಪ ಅಂದ್ರೆ ಒಟ್ಟು 18 ಪುರಾಣಗಳಿವೆ. ಒಟ್ಟು ಪುರಾಣಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 18. ಅದರಲ್ಲಿ ಪುರಾಣಗಳನ್ನು ಬರೆದ ವ್ಯಕ್ತಿ ಯಾರಪ್ಪ ಅಂದ್ರೆ ವೇದವ್ಯಾಸರು. ಅದೇ ರೀತಿ ಮಹಾಭಾರತವನ್ನು ಬರೆದವರು ಕೂಡ ವೇದವ್ಯಾಸರು. ಅದೇ ರೀತಿ ವಿದ್ಯಾರ್ಥಿ, ಅತ್ಯಂತ ಪ್ರಾಚೀನವಾದ ಪುರಾಣ ಯಾವ್ದಪ್ಪ ಅಂದ್ರೆ ವಾಯು ಪುರಾಣ. ಅದೇ ರೀತಿ ಅಗ್ನಿ ಪುರಾಣ ಯಾವುದರ ಬಗ್ಗೆ ತಿಳಿಸುತ್ತಪ್ಪ ಅಂದ್ರೆ ವಾಸ್ತುಶಾಸ್ತ್ರದ ಬಗ್ಗೆ ಅಗ್ನಿ ಪುರಾಣ ತಿಳಿಸುತ್ತದೆ. ಅದೇ ರೀತಿ ವಿದ್ಯಾರ್ಥಿ, ಭಗವತ ಪುರಾಣ ವಿಷ್ಣುವಿನ 10 ಅವತಾರಗಳ ಬಗ್ಗೆ ತಿಳಿಸುತ್ತದೆ. ವಿಷ್ಣುವಿನ 10 ಅವತಾರಗಳ ಬಗ್ಗೆ ತಿಳಿಸಿದ ಪುರಾಣ ಯಾವ್ದಪ್ಪ ಅಂದ್ರೆ ಭಗವತ ಪುರಾಣ. ಅದೇ ರೀತಿ ವಿದ್ಯಾರ್ಥಿ, ಬ್ರಹ್ಮಾಂಡ ಪುರಾಣ ಲಲಿತ ಸಹಸ್ರನಾಮದ ಬಗ್ಗೆ ತಿಳಿಸುತ್ತದೆ. ಬ್ರಹ್ಮಾಂಡ ಪುರಾಣ ಲಲಿತ ಸಹಸ್ರನಾಮದ ಬಗ್ಗೆ ತಿಳಿಸುತ್ತದೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಕೂರ್ಮ ಪುರಾಣ ವಿಷ್ಣುವಿನ ಕೂರ್ಮ ಅವತಾರದ ಬಗ್ಗೆ ತಿಳಿಸುತ್ತದೆ. ಮತ್ಸ್ಯ ಪುರಾಣ ವಿಷ್ಣುವಿನ ಮತ್ಸ್ಯ ಅವತಾರದ ಬಗ್ಗೆ ತಿಳಿಸುತ್ತದೆ. ಮತ್ಸ್ಯ ಅಂದ್ರೆ ಮೀನು ಎಂದು ಅರ್ಥ. ಅದೇ ರೀತಿ ವಿದ್ಯಾರ್ಥಿ, ಸ್ಕಂದ ಪುರಾಣ ಶಿವನ ಮಗ ಸ್ಕಂದ ಮತ್ತು ಅಥವಾ ಕಾರ್ತಿಕೇಯನ ಬಗ್ಗೆ ತಿಳಿಸುವ ಪುರಾಣ ಯಾವ್ದಪ್ಪ ಅಂದ್ರೆ ಸ್ಕಂದ ಪುರಾಣ. ದಯವಿಟ್ಟು ವಿದ್ಯಾರ್ಥಿಗಳೇ, ಪ್ರತಿಯೊಂದು ಎಕ್ಸಾಮ್ ಅಲ್ಲಿ ಪುರಾಣಗಳ ಬಗ್ಗೆ ಒಂದು ಕ್ವಶನ್ ಆದ್ರೂ ಇದ್ದೇ ಇರುತ್ತೆ ವಿದ್ಯಾರ್ಥಿ. ಅದೇ ರೀತಿ ಮಹಾಕಾವ್ಯಗಳ ಬಗ್ಗೆ ಕೂಡ ಇದ್ದೇ ಇರುತ್ತೆ. ಅದೇ ರೀತಿ ರಾಮಾಯಣವನ್ನು ಬರೆದವರು ಯಾರಪ್ಪ ಅಂದ್ರೆ ವಾಲ್ಮೀಕಿ. ಅದೇ ರೀತಿ ಮಹಾಭಾರತವನ್ನು ಬರೆದವರು ಯಾರಪ್ಪ ಅಂದ್ರೆ ವ್ಯಾಸ. ಇದೇ ತರ ವಿದ್ಯಾರ್ಥಿಗಳ ಅನೇಕ ರೀತಿಯಲ್ಲಿ ಪುರಾಣಗಳ ಮೇಲೆ ಕ್ವಶನ್ ಆಗುತ್ತೆ ವಿದ್ಯಾರ್ಥಿಗಳು. ದಯವಿಟ್ಟು ಇಲ್ಲಿಗೆ ಈ ಒಂದು ವಿಡಿಯೋ ಮುಕ್ತಾಯವಾಗುತ್ತೆ. ದಯವಿಟ್ಟು ಚೆನ್ನಾಗಿ ನೋಟ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳ. ಇಲ್ಲಿಗೆ GK 360 ಡಿಗ್ರಿಯ 9ನೇ ಕ್ಲಾಸ್ ಮುಕ್ತಾಯವಾಗುತ್ತದೆ.